ತಿಪ್ಸಂದ್ರದಲ್ಲಿ ಶುರುವಾಗಿದ್ರಿ, 50,000 ರೂಪಾಯಿ ಬಂಡವಾಳದೊಂದಿಗೆ ಶುರುವಾಗಿದ್ದ IDC ಇವತ್ತು 1,000 ಕೋಟಿ ರೂಪಾಯಿಯ ವೆಂಚರ್. ವಿಪ್ರೋದ ಅಜೀಂ ಪ್ರೇಮ್ಜಿ ಬಂದು 150 ಕೋಟಿ ರೂಪಾಯಿ ಬಂಡವಾಳ ಹಾಕ್ತಾರ, ಅದು ಕಂಪನಿಯನ್ನು ಬೆಳೆಸಿ ನೀವು ಅಂತ. ಹುಟ್ಟಿಕೊಳ್ಳೋದಕ್ಕೆ ಕಾರಣ ಏನು? ನಮ್ಮೆದುರಿಗಿದ್ದ ಒಂದು ಸಮಸ್ಯೆ, ಇಡ್ಲಿ ದೋಸೆ ಹಿಟ್ಟು ಚೆನ್ನಾಗಿ ಸಿಕ್ತಿಲ್ಲ ನಮಗೆ ಅಂತ, ನಾವೇ ಕೊಡಬಾರ್ದು ಅಂದ್ರು. ಅವನು ಪ್ಲೇನ್ ಪ್ಲಾಸ್ಟಿಕ್ ಅವರಿಗೆ ರಬ್ಬರ್ ಬ್ಯಾಂಡ್ ಹಾಕೊಡ್ತಿದ್ದ, ಹೈಜಿನಿಕ್ ಅನ್ನಿಸ್ತಿರ್ಲಿಲ್ಲ. ನಾನ್ಯಾಕೆ ಪ್ಯಾಕ್ ಮಾಡಿ ಕೊಡಬಾರ್ದು ಅಂತ ಅನ್ಕೊಂಡ್ರಿ ಇವರು. ಮಧ್ಯದಲ್ಲಿ ಇನ್ನೂ ಒಂದು ಆಲೋಚನೆ ಬಂತಂತೆ, ಇಡ್ಲಿನ ಮನೆಗೆ ತಲುಪಿಸಿದ್ರೆ ಹೆಂಗೆ ಅಂತ, ಇಡ್ಲಿನ ಮಾಡಿ ಮನೆಗೆ ತಲುಪಿಸಿದ್ರೆ ಹೆಂಗೆ ಅಂತ ಒಂದು ವಿಚಾರ ಬಂತಂತ ಅವ್ರಿಗೆ. Then they did a research. House wife mentality ಏನು ಅಂತ ರಿಸರ್ಚ್ ಮಾಡಿದ್ರಂತ ಅವರು. ಬೆಳಗ್ಗೆ ಡೈನಿಂಗ್ ಟೇಬಲ್ ಮೇಲೆ ಬ್ರೇಕ್ಫಾಸ್ಟ್ ಕೊಡುವಾಗ ಮನೆಯ ಯಜಮಾನತಿಗೆ ನಾನು ಮಾಡಿದ್ದು ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ರೆಡಿಮೇಡ್ ಇಡ್ಲಿ ಕೊಟ್ಟರೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಹೌಸ್ ವೈಫ್ ಮೆಂಟಾಲಿಟಿ ಅದು. ಅದಕ್ಕೆ ಇಡ್ಲಿ ಹಿಟ್ಟನ್ನು ಮನೆಗೆ ಕೊಟ್ಟು ಅವರು ಅದನ್ನು ಬೇಯಿಸ್ಬೇಕು, ಬಿಸಿ ಬಿಸಿ ಇಡ್ಲಿ ತಂದು ಹಾಕಬೇಕು. ಇಡ್ಲಿ ಸಾಫ್ಟ್ ಆಗಿ ರುಚಿ ರುಚಿಯಾಗಿದ್ರೆ ಹೆಂಗ್ ಮಾಡಿದೀನಿ ನೋಡಿ ನಾನು ಇಡ್ಲಿ ಅಂತಾರಂತ ಹೆಣ್ಮಕ್ಳು. ಗಟ್ಟಿ ಆಗ್ಬಿಟ್ರೆ ಹಿಟ್ಟೆ ಸರಿ ಕೊಟ್ಟಿಲ್ಲ ಅವನು IDC ಅವನು ಅಂತಾರಂತ. They research it. ಅದನ್ನ ರಿಸರ್ಚ್ ಮಾಡಿದ್ರು ಅವರು. ಇಲ್ಲ, ಯಾವತ್ತೂ ರೆಡಿಮೇಡ್ ಫುಡ್ಡಿಗೆ ಹೋಗಬಾರ್ದು ಅಂತ. ಇವತ್ತೊಂದು 11-12 ಪ್ರಾಡಕ್ಟ್ಗಳನ್ನು ಮಾಡ್ತಾರೆ. 11-12 ಪ್ರಾಡಕ್ಟ್ಗಳು. ಇಡೀ ಬೆಂಗಳೂರು ಊರು ಎಷ್ಟು ಇಡ್ಲಿ ತಿನ್ನುತ್ತೆ ಅಂತ ಒಂದು ರಿಸರ್ಚ್ ಮಾಡಿದ್ರು ಅವರು. ಎಷ್ಟು ಇಡ್ಲಿ ತಿನ್ನುತ್ತೆ ಒಂದು ದಿವಸಕ್ಕೆ ಅಂತ. 1 ಕೋಟಿ ಇಡ್ಲಿ ಮಾರಾಟ ಆಗ್ತಾವೆ ಇಲ್ಲಿ. 1 ಕೋಟಿ ಇಡ್ಲಿ ತಿನ್ನೋದು. ತೂಕಕ್ಕೆ ಹಾಕಿದ್ರೆ ಪೂರ್ತಿಯಾಗಿ ಬೆಳೆದ 18 ಆನೆಗಳ ತೂಕದಷ್ಟು ಒಂದು ದಿವಸಕ್ಕೆ ಇಡ್ಲಿ ಬೆಂಗಳೂರು ತಿನ್ನುತ್ತಂತೆ. ಆ ರಿಸರ್ಚ್ ಅದು. ಅದರಲ್ಲಿ ಒಂದು ಆನೆ ತೂಕದ ಇಡ್ಲಿ ಮಾಡಬಲ್ಲಂತ ಹಿಟ್ಟನ್ನ ನಾವು ಮಾರಬಹುದಾ ಅಂತ ಚಾಲೆಂಜ್ ಹಾಕೊಂಡು ಶುರು ಮಾಡಿದಂತ ಕಂಪನಿ ಇವತ್ತು 1,000 ಕೋಟಿಗೆ ತೂಗುತ್ತೆ. It is a most successful venture. ಯಾರೋ ಒಬ್ಬ ಒರಿಸ್ಸಾದ ಟೈರ್ 2 ಸಿಟಿಯಲ್ಲಿ ಹುಟ್ಟಿ ಬೆಳೆದಂತಹ ಸಾಮಾನ್ಯ ಕೆಳ ಮಧ್ಯಮ ವರ್ಗದ ಹುಡುಗನಿಗೆ ಅವನಿಗೆ ಅರ್ಥ ಆಗತ್ತೆ, ನಮ್ಮ ಊರಿಗೆ ಯಾರು ಹೊರಗಡೆ ಊರಿಂದ ಬಂದ್ರೆ ಅವ್ರು ಹೋಟೆಲ್ ಹೆಂಗ್ ಹುಡುಕ್ತಾರೆ ಸ್ಟೇ ಮಾಡೋದಕ್ಕೆ ಅಂತ. ಹೋಟೆಲ್ ಹೆಂಗ್ ಹುಡುಕ್ತಾರೆ ಅವರು? ಸರಿಯಾದ ರೂಮು, ಅಫೋರ್ಡಬಲ್ ರೂಮು ಹೆಂಗ್ ಹುಡುಕ್ತಾರೆ? ನನ್ನ ಮನೆ ಹತ್ರನೇ ಒಂದು ಲಾಡ್ಜ್ ಇದೆ, ಆ ಲಾಡ್ಜ್ನವ್ರು ಅಡ್ವರ್ಟೈಸ್ಮೆಂಟ್ ಎಲ್ಲಿ ಮಾಡ್ತಾರೆ? ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಾನ ಅವನು. ಒಂದ್ ದಿವಸ ಬೆಳಗ್ಗೆ ಆ ಲಾಡ್ಜಿಗೆ ಹೋದ್ನಂತೆ. ಎಷ್ಟು ರೂಮ್ ಇದೆ ನಿಮ್ಮಲ್ಲಿ? 20 ರೂಮ್ ಇದೆ. ಅದ್ರಲ್ಲಿ ಒಂದು 4 ರೂಮ್ ನಾನು ಬಾಡಿಗೆಗೆ ತಗೊಳ್ತೀನಿ, ಕಡಿಮೆ ರೇಟಿಗೆ ಕೊಡ್ತೀರಾ ಅಂದ್ರೆ ಕೊಟ್ರು ಅವರು. ಆ 4 ರೂಮಿಗೆ ನಿಂತ್ಕೊಂಡು ಮತ್ತೆ ಸುಣ್ಣ ಬಣ್ಣ ಹಚ್ದ, ಚಂದ ಲೈಟ್ ಹಾಕದ, ತೆಗೆದ್ ಫೋಟೋ ತೆಗೆದ, ಇಂಟರ್ನೆಟ್ ಇತ್ತು, ಇಂಟರ್ನೆಟ್ ನಲ್ಲಿ ನಾನು ಕಡಿಮೆ ರೇಟಿಗೆ ಕೊಡ್ತೀನಿ ಅಂತ ಹಾಕದ. ಅದನ್ನ ಅದ್ ಹಾಕದ. ಅವನ್ನ ಕಾಂಟ್ಯಾಕ್ಟ್ ಮಾಡಿದ್ರು.
ಆ ಹೋಟೆಲ್ನವ್ರು ಕೊಡೋ ಬಾಡಿಗೆ ಬಿಟ್ಟು ತಂದೊಂದಷ್ಟು ಕಮಿಷನ್ ಸೇರಿಸಿ ಇವನು ಬಾಡಿಗೆ ಕೊಟ್ಟ. ಚೆನ್ನಾಗಿ ವರ್ಕೌಟ್ ಆಯ್ತು. ಇನ್ನೊಂದು ಹೋಟೆಲ್ ತಗೊಂಡ, ಮತ್ತೊಂದು ಹೋಟೆಲ್ ತಗೊಂಡ. ಇವತ್ತು ಅವನಿಗೆ ಭಾರತದಾದ್ಯಂತ 65,000 ರೂಮ್ಗಳಿದಾವ ಅವನ ಹತ್ರ. 5,500 ಹೋಟೆಲ್ಗಳ 65,000 ರೂಮ್ಗಳ ಅವನ ಹತ್ರ ಇದಾವೆ. ನಾವು ಆ ಕಂಪನಿಗೆ ಓಯೋ ಅಂತೀನಿ. ಆನ್ your own ಅನ್ನೋದರ ಶಾರ್ಟ್ ಫಾರ್ಮ್ ಓಯೋ. 65,000 ರೂಮು. ಸ್ವಂತಕ್ಕೆ ಒಂದು ಸ್ಕ್ವೇರ್ ಫೂಟ್ ಜಾಗ ತಗೊಳ್ಳಿಲ್ಲ ಅವನು, ಒಂದು ಸ್ಕ್ವೇರ್ ಫೂಟ್ ಕಟ್ಟಿಸ್ಲಿಲ್ಲ, ಒಬ್ಬ ಎಂಜಿನಿಯರಿಗೆ ದುಡ್ಡು ಕೊಡ್ಲಿಲ್ಲ, ಆರ್ಕಿಟೆಕ್ಟಿಗೆ ದುಡ್ಡು ಕೊಡ್ಲಿಲ್ಲ, ಯಾರೋ ಕಟ್ಟಿದ್ರು. ಇವನು ಅದನ್ನು ಸಬ್ಲೀಸ್ ಮಾಡಿ ಮಾಡ್ತಿದ್ದಾನೆ. ಭಾರತದ ಬೆಸ್ಟ್ ಆಂಟ್ರಪ್ರಿನರ್ ಅನ್ನಿಸಿಕೊಂಡ.